ರಾಯರ ಮಠದಲ್ಲಿ ಮುಕ್ತಾಯಗೊಂಡ ಕಾರ್ತಿಕೋತ್ಸವ ಕೊಪ್ಪಳ ಜಿಲ್ಲೆ ಕುಕುನೂರು ಪಟ್ಟಣದ ಶ್ರೀ ಗುರುರಾಘವೇಂದ್ರ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕೋತ್ಸವ ಡಿಸೆಂಬರ್ ಹದಿಮೂರು ಶನಿವಾರ ಸಡಗರ ಸಂಭ್ರಮದಿಂದ ಮುಕ್ತಾಯಗೊಂಡಿತು ಬೆಳಗ್ಗೆ ಪೂಜಾ ವಿಧಿ ವಿಧಾನಗಳು ಮತ್ತು ಬೆಣ್ಣೆ ಅಲಂಕಾರ ಪೂಜೆಯನ್ನ ನೆರವೇರಿಸಲಾಯಿತು ಸಾಯಂಕಾಲ ರಾಧವೇಂದ್ರ ಸ್ವಾಮಿಗಳ ಭಜನೆಯೊಂದಿಗೆ ಪ್ರದಕ್ಷಿಣೆ ಸೇವೆ ನಂತರ ದೀಪೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು ಬಂದ ಸಕಲ ಭಕ್ತಾದಿಗಳಿಗೆ ಪ್ರಸಾದ ಸೇವೆ ನೆರವೇರಿಸಲಾಯಿತು ಎಂದು ಗಿರಿಧರಾವ್ ರಾವ್ ಪುರೋಹಿತ್ ಹೇಳಿದರು ಈ ಸಂದರ್ಭದಲ್ಲಿ ಶ್ರೀರಾಘವೇಂದ್ರ ದೇವಸ್ಥಾನದ ಅಧ್ಯಕ್ಷರಾದ ಎಸ್ ರವಿಕುಮಾರ ಹಾಗೂ ಸದಸ್ಯರುಗಳಾದ ಕೃಷ್ಣ ವಿದ್ಯಾಪತಿ ಆನಂದ ಪಟವಾರಿ ವಾದಿರಾಜ ದೇಸಾಯಿ ಕೃಷ್ಣ ಕುಲಕರ್ಣಿ ಕೆ ಜನಾರ್ದನ್ ರಾವ್ ಗುರುರಾಜ ದೇಸಾಯಿ ವೈಭವ್ ವಿದ್ಯಾಪತಿ ರಾಘವೇಂದ್ರ ಕುಲಕರ್ಣಿ ಆದಿತ್ಯ ಕುಲಕರ್ಣಿ ಶ್ರೀರಂಗನಾಡಗೌಡ ಪವನ ಸರ್ ಮೊಕದ್ದಂ ಗೋವಿಂದಾಚಾರ ಒಡವಿ ಪವನ ಬೆದವಟ್ಟಿ ರಾಘವೇಂದ್ರ ದೇಶಪಾಂಡೆ ಭೀಮಸೇನರಾವ್ ದೇಸಾಯಿ ರಮೇಶ್ ಕುಲಕರ್ಣಿ ಹಾಗೂ ವಿಪ್ರ ಸಮಾಜದ ಗುರು ಹಿರಿಯರು ಮಹಿಳೆಯರು ಇತರರು ಇದ್ದರು ವರದಿ ಚೆನ್ನಯ್ಯ ಹಿರೇಮಠ ಕುಕನೂರ ಪ್ರತಿ ವರ್ಷದಂತೆ ಶ್ರೀಮಠದ ಸತ್ಪರಂಪರೆ ದೀಪಾವಳಿ ಪಾಠ್ಯ ಬರಿಪಾಠ್ಯದಿಂದ ಶ್ರೀಮಠದಲ್ಲಿ ದೀಪೋತ್ಸವ ಸೇವೆಯನ್ನು ನೆರವೇರಿಸಲಾಗುತ್ತದೆ ಅದೇ ಪ್ರಕಾರ ಈ ವರ್ಷ ಕ್ರೋಧಿನಾಂ ಸಂ ಈ ಒಂದು ದೀಪೋತ್ಸವ ಸೇವೆಯನ್ನು ಇಂದು ಹನುಮದ್ ರೂಪದ ಆಚರಣೆಯೊಂದಿಗೆ ಈ ದೀಪೋತ್ಸವದ ಸಮಾರೋಪ ಸಮಾರಂಭವನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದ್ದು ಸಹಸ್ರಾರು ಮಹಿಳೆಯರು ಭಜನಾ ಮಂಡಳಿಯ ಸದಸ್ಯರು ಹಾಗೂ ಕುಕ್ನೂರಿನ ನಾಗರಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುರಾಜರ ಅಂತರ್ಗತರಾಗಿರ್ತಕ್ಕಂಥ ಶ್ರೀ ರಮಣ ಮುಖ್ಯ ಪ್ರಾಣ ಅಂತರ್ಗತರ ಅಂತರ್ಗತರಾಗಿರ್ತಕ್ಕಂಥ ಶ್ರೀ ಮೂಲ ದೇವರ ಸೇವೆಯನ್ನು ದೀಪೋತ್ಸವದೊಂದಿಗೆ ಮಾಡಿ ಶ್ರೀಮಠದ ಒಂದು ವಿಶೇಷವಾದ ಸೇವೆಯನ್ನು ಈಗ ಸಾಧನೆ ಕೊಡ್ತಾರೆ ایں اوو هن موديت جو دئي پيڙي اني ماٿن سان تعلق ڪندو ایں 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 அக்கீதி <laughs> தான் ಹಾಗೂ ವಿಶೇಷ ಕಾಳಜಿ ವಹಿಸಿ ಗುರುರಾಜ ಸೇವೆಗಾಗಿ ಅನೇಕ ವಿಧದ ಸೇವೆಯನ್ನು ಮಾಡಿ ನಮ್ಮ ಶ್ರೀಮಠದಲ್ಲಿ ಇರ್ತಕ್ಕಂಥ ಅಡಿಗೆ ಮಠವನ್ನು ಕೂಡ ಕಟ್ಟಲಿಕ್ಕೆ ವಿಶೇಷವಾದ ಧನ ಸಹಾಯ ಮಾಡಿ ನಮ್ಮ ಮಠಕ್ಕೆ ಸಹಾಯಸ್ಥರಿತಕ್ಕಂಥ ನಮ್ಮ ಡಾಕ್ಟರ್ ಜಿ ವಿ ದೇಸಾಯಿ ಅವರ ದ್ವಿತೀಯ ಸುಪುತ್ರರಾಗಿರ್ತಕ್ಕಂಥ ಶ್ರೀ ಸಮೀರ್ ದೇಸಾಯಿ ದಂಪತಿಗಳು ಗುರುರಾಜರ ಪೂರ್ವ ವಿಶೇಷ ಪತ್ರ ಹಾಗೂ Raden Ratu